ಬೆಳಗೆದ್ದು ಅಪ್ಪಿತಪ್ಪಿಯೂ ಈ ವಸ್ತುಗಳನ್ನು ನೋಡಬೇಡಿ, ನೋಡಿದ್ರೆ ನಿಮ್ಮ ಗ್ರಹಚಾರ ಕೆಟ್ಟಿದೆ ಅಂತಾನೆ ಅರ್ಥ. ಹೌದು, ಜನರ ಒಳ್ಳೆಯ ಮತ್ತು ಕೆಟ್ಟ ಅಭ್ಯಾಸಗಳು ಅವರ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಜನರು ಬೆಳಿಗ್ಗೆ ಎದ್ದಾಗ ಒಳ್ಳೆಯದನ್ನು ನೋಡಬೇಕು ಮತ್ತು ಕೇಳಬೇಕು. ಅವು ಒಳ್ಳೆಯ ಪರಿಣಾಮವನ್ನು ಬೀರ್ತವೆ. ಆದರೆ ಬೆಳಿಗ್ಗೆ ಎದ್ದ ತಕ್ಷಣ ನೋಡಬಾರದ ಕೆಲವು ವಿಷಯಗಳಿವೆ. ಹೌದು, ನೀವು ಬೆಳಿಗ್ಗೆ ಎದ್ದ ತಕ್ಷಣ ನಕಾರಾತ್ಮಕ ಪ್ರಭಾವ ಬೀರುವ ವಿಷಯಗಳನ್ನು ನೋಡಿದ್ರೆ ಅಥವಾ ಕೇಳಿದ್ರೆ ನಿಮ್ಮ ಇಡೀ ದಿನ ಹಾಳಾಗ್ತದೆ. ಯಾಕಂದ್ರೆ ಬೆಳಕಿನ ಅಭ್ಯಾಸಗಳು ನಮ್ಮ ಇಡೀ ದಿನದ ಮೇಲೆ ಪರಿಣಾಮ ಬೀರ್ತವೆ. ಇಡೀ ದಿನ ಯಾವುದೇ ಕೆಲಸ ಸರಿಯಾಗಿ ಆಗೋದಿಲ್ಲ. ಯಾವಾಗಲೂ ಯಾರೊಂದಿಗಾದರೂ ಜಗಳವಾಗುವ ಸಾಧ್ಯತೆ ಹೆಚ್ಚಿರುತ್ತೆ. ಹೌದು, ಬೆಳಗ್ಗೆ ಎದ್ದ ತಕ್ಷಣ ಯಾವ ವಿಚಾರಗಳನ್ನು ನೋಡಬಾರದು ಎಂಬುದರ ಕುರಿತು ಪ್ರಸಿದ್ಧ ಜ್ಯೋತಿಷ್ಯರು ಸಂದರ್ಶನದಲ್ಲಿ ಹೇಳಿದ್ದಾರೆ. ಹಾಗಿದ್ರೆ ಜ್ಯೋತಿಷ್ಯರ ಪ್ರಕಾರ ಯಾವ ವಸ್ತುಗಳನ್ನು ನೋಡಬಾರದು ಎಂದಿದ್ದಾರೆ ಎಂಬುದನ್ನು ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುನ್ನ ದೇವರು, ಜ್ಯೋತಿಷ್ಯ, ಗುರು ಹಿರಿಯರ ಆಚಾರ ವಿಚಾರಗಳು ಹಾಗೂ ಹಿಂದೂ ಧರ್ಮದ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನೋಡಬಾರದ ವಸ್ತುಗಳು ಅಂದ್ರೆ ಅದು ಖಾಲಿ ಅಥವಾ ಗಲೀಜು ಇರುವ ಪಾತ್ರೆಗಳು. ಹೌದು, ಯಾರು ಕೂಡ ಅಂದ್ರೆ ಪುರುಷರಾಗ್ಲಿ ಮಹಿಳೆಯರಾಗ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಮನೆಯಲ್ಲಿರುವ ಖಾಲಿ ಅಥವಾ ಗಲೀಜಾಗಿರುವ ಪಾತ್ರೆಗಳನ್ನ ನೋಡಬಾರದು. ಒಂದು ವೇಳೆ ನೀವು ಹೀಗೆ ನೋಡಿದ್ರೆ ಅದು ನಿಮ್ಮ ಇಡೀ ದಿನವನ್ನ ಹಾಳು ಮಾಡೋದಲ್ಲದೆ ನಿಮ್ಮ ಮನೆಯಲ್ಲಿ ಬಡತನಕ್ಕೂ ಕಾರಣವಾಗ್ತದೆ. ಇದರ ಜೊತೆಗೆ ನಿಂತಿರುವ ಗಡಿಯಾರವನ್ನು ಸಹ ನೋಡಬಾರದು. ಹೌದು, ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಗಡಿಯಾರ ನಿಂತಿರಬಾರ್ದು. ಒಂದ್ ವೇಳೆ ನಿಂತ್ರೆ ಮನೆಯಲ್ಲಿ ವಾಸ್ತು ದೋಷ ಹೆಚ್ಚಾಗ್ತದೆ. ಅಲ್ಲದೆ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಂತಿರುವ ಗಡಿಯಾರವನ್ನ ನೋಡಿದ್ರೆ ನಿಮ್ಮ ಇಡೀ ದಿನದ ದಿನಚರಿ ಹಾಳಾಗ್ತದೆ. ಇಡೀ ದಿನ ಒಂದೇ ಒಂದು ಕೆಲಸವೂ ಪೂರ್ಣಗೊಳ್ಳುವುದಿಲ್ಲ. ಮನೆಯಲ್ಲಿ ನಿಂತ ಗಡಿಯಾರವನ್ನ ಇಡೋದು ಅಶುಭವೆಂದು ವಾಸ್ತುಶಾಸ್ತ್ರದಲ್ಲಿ ಪರಿಗಣಿಸಲಾಗ್ತದೆ. ಮೂರನೆಯದ್ದಾಗಿ ನೆರಳು. ಬೆಳಗ್ಗೆ ಎದ್ದ ತಕ್ಷಣ ವ್ಯಕ್ತಿಯು ತನ್ನದೇ ನೆರಳನ್ನ ನೋಡುವುದನ್ನು ತಪ್ಪಿಸಬೇಕು. ಇದು ಮಾತ್ರವಲ್ಲ, ಬೇರೆಯವರ ನೆರಳನ್ನ ಕೂಡ ನೋಡಬಾರದು. ಹೀಗೆ ಬೆಳಗ್ಗೆ ಎದ್ದ ತಕ್ಷಣ ಅಪ್ಪಿತಪ್ಪಿಯೂ ನಿಮ್ಮ ನೆರಳು ಅಥವಾ ಬೇರೆಯವರ ನೆರಳು ನೋಡಿದ್ರೆ ಇಡೀ ದಿನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ತದೆ. ಮನಸ್ಸಿನಲ್ಲಿ ಅಶಾಂತಿ ಉಂಟಾಗ್ತದೆ. ಆದ್ದರಿಂದ ಬೆಳಗ್ಗೆ ಎದ್ದ ನಂತರ ನಿಮ್ಮ ಅಥವಾ ಬೇರೆಯವರ ನೆರಳನ್ನ ನೋಡೋದನ್ನ ತಪ್ಪಿಸೋದು ಉತ್ತಮ. ನಾಲ್ಕನೆಯದಾಗಿ ಕನ್ನಡಿ ನೋಡುವುದು. ಹೌದು, ಬೆಳಗ್ಗೆ ಎದ್ದ ತಕ್ಷಣ ಬಹುತೇಕರು ಕನ್ನಡಿ ನೋಡ್ತಾ ತಮ್ಮ ಕೂದಲನ್ನ ಸರಿಪಡಿಸ್ಕೊಳ್ತಾರೆ. ಆದ್ರೆ ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಪ್ರಭಾವಗಳು ಹೆಚ್ಚಾಗ್ತವೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನ ನೋಡಬೇಡಿ. ಐದನೆಯದಾಗಿ ಕಸದ ಪೊರಕೆ ಹುಡುಕೋದು. ಬಹುತೇಕರು ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕಸದ ಪೊರಕೆಯನ್ನು ಹುಡುಕಿ ಕಸ ಹೊಡೆಯಲು ಮುಂದಾಗ್ತಾರೆ. ಆದರೆ ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಪ್ರಭಾವ ಮನೆಯಲ್ಲಿ ಹೆಚ್ಚಾಗ್ತದೆ ಅಂತ ಜ್ಯೋತಿಷ್ಯರು ಹೇಳಿದ್ದಾರೆ. ಇದು ಮಾತ್ರವಲ್ಲ, ನೀವು ಆರ್ಥಿಕ ತೊಂದರೆಗಳನ್ನು ಎದುರಿಸಬೇಕಾಗ್ತದೆ. ಹಣದ ಕೊರತೆ ಉಂಟಾಗುವ ಸಾಧ್ಯತೆ ಇದೆ ಅಂತ ಜ್ಯೋತಿಷ್ಯರು ಎಚ್ಚರಿಸಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಯಾವುದೇ ಕಾರಣಕ್ಕೂ ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸಗಳನ್ನು ಮಾಡಬೇಡಿ. ಧನ್ಯವಾದಗಳು.